ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡುವ ಆದೇಶ ರಾಜ್ಯ ಸರ್ಕಾರಕ್ಕೆ ನೀಡಿ ತೀರ್ಪು ಹೊರಡಿಸಿರುವುದು ಮಾದಿಗ ಸಮುದಾಯಕ್ಕೆ ಸಂದ ಜಯವಾಗಿದೆ ಎಂದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಮಾಪಣ್ಣ ಹಂದನೂರ್ ಹೇಳಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠವು ರಾಜ್ಯಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಪ್ರತ್ಯೇಕ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡುವ ಅಧಿಕಾರವಿದೆ ಎಂದು ಐತಿಹಾಸಿಕ ತೀರ್ಪು ನೀಡಿದೆ. ಸತತ ಮೂವತ್ತು ವರ್ಷಗಳಿಂದ ಮಾದಿಗ ಜನಾಂಗವು ನಡೆಸುತ್ತಿದ್ದ ನ್ಯಾಯಯುತ ಹೋರಾಟಕ್ಕೆ ಸಂದ ಜಯವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಆರಂಭಿಸಿರುವ ಸರ್ಕಾರಿ ಉದ್ಯೋಗಿಗಳ ನೇಮಕಾತಿ ಪ್ರಕ್ರಿಯೆ ಸ್ಥಗಿತಗೊಳಿಸಿ ಸದಾಶಿವ ಆಯೋಗ ವರದಿ ಅನ್ವಯದಂತೆ ಜಾರಿಗೊಳಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು.
ಹೋದ ಸರ್ಕಾರ ಬಿ ಜೆ ಪಿ ಇತ್ತು, ಬೊಮ್ಮಾಯಿ ಸರ್ಕಾರ. ಅವರು ನಮ್ಮ ಕರ್ನಾಟಕ ರಾಜ್ಯದಿಂದ ಕೊನೆ ಕ್ಯಾಬಿನೆಟ್ನಲ್ಲಿ ಇಟ್ಟು ಇವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಕೈ ತೊಳ್ಕೊಂಡಿದ್ರು. ಆ ನಂತರ ನಾವು ಅನೇಕ ಸಲ ಹೋರಾಟ ಮಾಡಿ ದಿಲ್ಲಿಯಲ್ಲಿ ಕೂಡ ಹೋರಾಟ ಮಾಡಿದ ನಂತರ ಮತ್ತು ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗನೂ ಯು ಪಿ ಸರ್ಕಾರ ಇದ್ದಾಗನೂ ಅನೇಕ ಸಲ ಹೋರಾಟ ಮಾಡಿದ್ದೇವೆ. ಅದು ಆ ಸರ್ಕಾರದವ್ರು ಮಾಡಲಿಲ್ಲ. ಯಾಕಂದರೆ ಈ ಉತ್ತರ ಭಾರತದಲ್ಲಿ ಏನಿದೆ, ಅಲ್ಲಿ ಚಮಾರ್ ಜಾತಿ ಜಾಸ್ತಿ ಇದೆ. ಅಲ್ಲಿ ಯಾರು ಹೊಲೆಯರು ಮಾದಿಗರು ಅಂತೇಳಿ ಇಲ್ಲ ಆ ಕಡೆ. ಆ ಚಮಾರರು ಏನು ಮೋಚಿ ಏನಿದ್ದಾರೆ ಅವರು ಸಂಪೂರ್ಣ ಮೀಸಲಾತಿ ಪಡಿತಾ ಇದ್ದಾರೆ. ಈ ಮೀಸಲಾತಿ ಪಡೆಯುವಲ್ಲಿ ಇವತ್ತು ಅವರೇ ಅಲ್ಲಿ ವಿರುದ್ಧ ಮಾಡ್ತಾ ಇದ್ದಾರೆ ಉತ್ತರ ಭಾರತದಲ್ಲಿ. ಈಗ ಇಪ್ಪತ್ತೊಂದನೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಭಾರತ್ ಬಂದ್ ಕಾಲ್ ಮಾಡಿದ್ದಾರೆ ಅವರು. ಈ ಕಾಲು ಎಲ್ಲ ದಲಿತರಿಗೆ ಒಳ್ಳೇದಾಗಲ್ಲ. ಏನು ಅನ್ಯಾಯ ಆಗಿದೆ, ಆ ಅನ್ಯಾಯ ಆದಂಥ ದಲಿತರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು. ಅದರ ಸಲಿಂದ ಕಾಲು ಬಂದ್ ಮಾಡಿರಿ. ಆದರೆ ನ್ಯಾಯ ದೊರಕಿಸಲು ಏನು ಒಂದು ಎರಡು ಮೂರು ಜಾತಿಗಳು ಪಂಜಾಬ್ದಲ್ಲಾಗಿದೆ. ಈ ಉತ್ತರ ಏನು ನಮ್ಮ ದಕ್ಷಿಣ ಭಾರತದಲ್ಲಿ ಅನೇಕ ಜಾತಿಗಳಿಗೆ ಅನ್ಯಾಯ ಆಗಿದೆ. ಈ ಕಡೆ ಈ ಕರ್ನಾಟಕ, ತೆಲಂಗಾಣ, ಆಂಧ್ರ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಇವರಿಗೆಲ್ಲ ಭಾಳ ಅನ್ಯಾಯ ಆಗಿದೆ. ಇವತ್ತು ಅಲ್ಲಿ ಏನು ಎನ್ ಡಿ ಎ ಸರ್ಕಾರ ಇದೆ, ರಾಮದಾಸ್ ಅಠವಾಲೆ ಅವರು ವಿರೋಧ ಮಾಡ್ತಾ ಇದ್ದಾರೆ, ಮಾಯಾವತಿ ಅವರು ವಿರೋಧ ಮಾಡ್ತಾ ಇದ್ದಾರೆ, ಆಮೇಲೆ ಇವು ಚಿರಾಗ್ ಪಾಸ್ವಾನ್ ಅವರು ವಿರೋಧ ಮಾಡ್ತಾ ಇದ್ದಾರೆ, ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಕೂಡ ಎಂ ಪಿ ಅವರು ವಿರೋಧ ಮಾಡ್ತಾ ಇದ್ದಾರೆ. ಇದು ಎಲ್ಲ ಇವರೆಲ್ಲ ಚಮಾರ್ ಸೇ ಜಾತಿಗೆ ಸೇರಿದವರು. ಏನು ರಾಮದಾಸ್ ಅಠವಾಲೆ ಅವರು ಮಂತ್ರಿ ಇದ್ದಾರೆ, ಅವರು ಮಾತ್ರ ಇಲ್ಲಿ ಮಹಾರ್ ಜಾತಿಗೆ ಸೇರಿದ್ದು, ಮಹಾರಾಷ್ಟ್ರದವರು ಅವರು. ಇದು ಇದು ಸರಿಯಲ್ಲ ಅನ್ನಿಸ್ತದೆ. ಯಾಕಂದರೆ ದಲಿತರಿಗೆ ಏನು ಅಂಬೇಡ್ಕರ್ ಅವರು ಸಂವಿಧಾನ ಸಾಮಾಜಿಕ ನ್ಯಾಯ ಸಿಗಬೇಕು, ಏನು ಶೋಷಣೆಗೊಳಗಾದಂಥ ಎಲ್ಲ ಜಾತಿ ಜನಾಂಗಗಳಿಗೆ ಮೀಸಲಿ ಮೀಸಲಾತಿ ಸಿಗಬೇಕು, ಏನು ಮೀಸಲಾತಿ ಹೋರಾಟ ಎಲ್ಲರಿಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ದಾರೆ ಸರ್ಕಾರ, ಇದು ಸರಿಯಾದ ನ್ಯಾಯವಲ್ಲ. ಇದಕ್ಕೆ ಯಾರು ವಿರುದ್ಧ ಮಾಡಬಾರ್ದು. ಈ ಯಾರ್ಯಾರಿಗೆ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ ಅವ್ರಿಗೆ ಮೀಸಲಾತಿ ಸಿಗುವ ಏನು ಒಂದು ಕಾರ್ಯಕ್ರಮ ಏನು ಮಾಡಿದ ಸುಪ್ರೀಂ ಕೋರ್ಟ್ ಹಾಕಿದೆ, ಇದಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು ಅಂತೇಳಿ ನಾನು ಕಳಕಳಿ ಮನವಿ ಎಲ್ಲ ದಲಿತರಿಗೆ, ಎಲ್ಲ ದಲಿತರು ಬಂದ್ ಕಾಲ್ ಮಾಡ್ತಾ ಇದ್ದಾರೆ ಇಪ್ಪತ್ತೊಂದು ಆಗಸ್ಟಕ್ಕೆ, ಅದು ಹಿಂದೆ ಪಡಿಬೇಕು ಮತ್ತು ಎಲ್ಲರಿಗೂ ಸಾಮಾಜಿಕ ನ್ಯಾಯ ದೊರಕಬೇಕಂತೇಳಿ ಎಲ್ಲರೂ ಎಲ್ಲರಿಗೆ ನಾನು ಮನವಿ ಮಾಡ್ತಿದ್ದೇನೆ. ಮತ್ತು ಅವರು ಈ ಸಂಪೂರ್ಣ ಬೆಂಬಲ ಕೊಟ್ಟು ಯಶಸ್ವಿಯಾಗಿ ಈ ಜನಾಂಗಕ್ಕೆ ಏನು ಸುಪ್ರೀಂ ಕೋರ್ಟ್ ನ್ಯಾಯ ಒದಗಿಸ್ತಾ ಇದೆ ಅದನ್ನು ಎತ್ತಿ ಹಿಡಿಬೇಕು ಎಲ್ಲರೂ ಅಂತೇಳಿ ನಾನು.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ kalaburgiಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.